Guys, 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 Deepika ಸ್ಯಾರೀಸ್ನಲ್ಲಿದ್ದೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಸೊ ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಅವೆನ್ಯೂ ರೋಡಲ್ಲಿ ಕರೆಕ್ಟಾಗಿ ದೀಪಿಕಾ ಸ್ಯಾರೀಸ್ ಮೇನ್ ರೋಡಲ್ಲೇ ಬಂದುಬಿಟ್ಟು ನಿಮಗೆ ದೀಪಿಕಾ ಸ್ಯಾರಿ ಸಿಕ್ಬಿಡುತ್ತೆ. ಕರೆಕ್ಟಾಗಿ ಬನಾರಸ್ ಸ್ವೀಟ್ ಹೌಸ್ಗಿಂತ ಒಂಚೂರು ಮುಂದೆ ಬಂದ್ರಿ ಅಂದರೆ ಸಿಕ್ಬಿಡುತ್ತೆ. ಸಖತ್ತಾಗಿರುವಂಥ ಈ ದೀಪಿಕಾ ಸ್ಯಾರೀಸಲ್ಲಿ ಹೋಲ್ಸೇಲ್ ಬೆಲೆಯಲ್ಲಿ ಫ್ಯಾನ್ಸಿ ಸೀರೆ, ಡೈಲಿ ವೇರ್ ಸೀರೆ ಮತ್ತು ಇವಾಗ ಟ್ರೆಂಡಲ್ಲಿರುವಂತಹ ವಿಸ್ಕೋ ಸ್ಯಾರಿ, ಜಾರ್ಜೆಟ್ ಸ್ಯಾರಿ ಮತ್ತು ಇವಾಗ ಎಲ್ಲರೂ ಉಡುವಂತಹ ಏನು ಹೇಳೋದು, like semi Mysuru silk sari, crepe ಸ್ಯಾರೀಸ್ಗಳು, cotton ಸೀರೆ, ಇಳಕಲ್ ಸೀರೆ, ಇಕ್ಕತ್ ಸೀರೆ, ಬಾರ್ಡರ್ ಸೀರೆ, ಸ್ಟೋನ್ ವರ್ಕ್ ಸೀರೆ ಅಂತ ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಕೂಡ ಸಖತ್ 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 ಕಡಿಮೆ ಪ್ರೈಸಲ್ಲಿ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ನಿಮಗೇನಾದರೂ ಕಡಿಮೆ ಪ್ರೈಸಲ್ಲಿ ಒಂದೊಳ್ಳೆ ಸೂಪರ್ ಆಗಿರುವಂಥ ಅಂಗಡಿ ಹುಡುಕ್ತಾ ಇದ್ರ ಅಂದರೆ, ನಾನು ಪರ್ಸ್ನಲ್ ಆಗಿ Mode On ಚಾನಲ್ನಿಂದ ಒಳ್ಳೆ ಔಟ್ ಆಫ್ ಔಟ್ ರೇಟಿಂಗ್ ಕೊಟ್ಟು ಸಜೆಸ್ಟ್ ಮಾಡುವಂಥ ಅಂಗಡಿ ಅಂದರೆ ಅದು ನಮ್ಮ ದೀಪಿಕಾ ಸ್ಯಾರೀಸೇ. Super quality, affordable price. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಮಿನಿಮಮ್ ₹5000 ನೀವೇನಾದರೂ ಬಿಲ್ ಮಾಡ್ತೀರಾ ಅಂದರೆ ಈ ಅಂಗಡಿ ಸಖತ್ತಾಗಿರುವಂಥ ಅಂಗಡಿ. ವಿಡಿಯೋನ ಫುಲ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ವಾವ್, ಈ ಸೀರೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಪರ್ಸ್ನಲಿ ನಾನು ಕೂಡ ಇಲ್ಲಿ ಶಾಪಿಂಗ್ ಮಾಡ್ತಾ ಇರುವಂತಹ ಅಂಗಡಿ. ನನ್ನ ಪರ್ಸ್ನಲ್ ಫ್ಯಾಮಿಲಿಗೆ ಆ್ಯಂಡ್ ನನ್ನ ಫ್ಯಾಮಿಲಿ ಆಗಲಿ, ನನ್ನ ರಿಲೇಟಿವ್ಸ್ ಆಗಲಿ, ನನ್ನ ಫ್ರೆಂಡ್ಸ್ಗಳಾಗಲಿ ನಾನು ಸಜೆಸ್ಟ್ ಮಾಡುವಂಥ ಅಂಗಡಿ ಅಂದರೆ ಅದು ದೀಪಿಕಾ ಸ್ಯಾರೀಸ್ ಆಗಿರುತ್ತೆ. ಅಷ್ಟು ಸೂಪರ್ ಆಗಿರುವಂತಹ ಕಲೆಕ್ಷನ್ಸು ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ, ಓಕೆನಾ? ಸೊ ಇವಾಗ ನಾನು ಕ್ವಿಕ್ಕಾಗಿ ವಿಡಿಯೋ ಒಳಗೆ ಹೋಗ್ಬಿಡ್ತೀನಿ. ನಿಮ್ಗೆ ಏನಾದ್ರು ಬೇಕು ಅಂದರೆ ಡೆಫಿನೆಟ್ ಆಗಿ ವಿಡಿಯೋ ಫುಲ್ ಆಗಿ ನೋಡಿ, ಬಂದು ಸ್ಟೋರ್ ವಿಸಿಟ್ ಮಾಡಿ purchase ಮಾಡ್ಕೊಳ್ಳಿ.
ನಮಸ್ಕಾರ.
ನಮಸ್ಕಾರ ಮ್ಯಾಮ್. ಸೊ ಹಾಗೆ ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ. ಸೊ ನಾನ್ ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಇಂದ. ನಮ್ಮ ಅಂಗಡಿ ಬಂದ್ಬಿಟ್ಟು ಅವೆನ್ಯೂ ರೋಡ್ ಅಲ್ಲಿ ಇದೆ. ಏನು ಅಂತಂದ್ರೆ ನಾವು ಬರೀ ಹೋಲ್ಸೇಲ್ ನಮ್ದು. ಹೋಲ್ಸೇಲ್ ಅಲ್ಲಿ ನಿಮ್ಗೆ ಎವ್ರಿ ಟೈಪ್ ಆಫ್ ಸ್ಯಾರೀಸ್ ಅಲ್ಲಿ ಯಾವ ಯಾವ ತರ ವೆರೈಟಿ ನಿಮ್ಗೆ ಡೈಲಿ ವೇರ್ ಇಂದ ಹಿಡಿದು ಶಿಫಾನು, ಜಾರ್ಜೆಟ್, ಬಾರ್ಡರು, ಎಲ್ಲ ಟೈಪ್ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಕೂಡ ಸಿಕ್ಬಿಡುತ್ತೆ. ಸೊ ನಮ್ದು ಬಂದು ಹೋಲ್ಸೇಲ್ ಆಗಿರುತ್ತೆ. ಅಂಗಡಿ ಬಂದು ನಿಮ್ಗೆ ಕೆನರಾ ಬ್ಯಾಂಕ್ ಆಪೋಸಿಟ್, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಬನಾರಸ್ ಸ್ವೀಟ್ ಅಲ್ಲೇ ಬರುತ್ತೆ.
ಓಕೆ.
ಲೊಕೇಶನ್ ಮ್ಯಾಪ್ ಅಲ್ಲಿ ನೋಡ್ಕೊಳ್ಳಿ. ಆದ್ರೂ ಗೊತ್ತಾಗಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೇಳ್ಕೊಳ್ಳಿ.
ಕಾಲ್.
ಸೊ ಇವತ್ತೇನಿದೆ ಅಂತಂದ್ರೆ ವೆರೈಟೀಸ್ ಇದೆ ಮ್ಯಾಮ್, ತುಂಬಾ ವೆರೈಟೀಸ್ ಇದೆ. ನಾವು ನೋಡಿ ವಿಡಿಯೋ ಅಪ್ಲೋಡ್ ಮಾಡೋದೇ ಒಂದ್ 2-3 ತಿಂಗಳಲ್ಲಿ ಒಂದ್ಸತಿ. ಏನೇನು ವೆರೈಟೀಸ್ ಇರುತ್ತೆ, ಒಂದ್ 5 ಡಿಸೈನ್ ಇದ್ರೆ ಒಂದ್ 2 ಡಿಸೈನ್ ಇಟ್ಕೊಂಡು ತೋರಿಸ್ಬಿಡ್ತೀವಿ. ಇದು ಈ ತರ ಕಲೆಕ್ಷನ್ಸ್ ನಮ್ಮ ಹತ್ರ ಇದೆ ಅಂತ ಅನ್ನೋದಕ್ಕೆ ಮಾತ್ರನೇ ಇದು ವಿಡಿಯೋ ಅಪ್ಲೋಡ್ ಮಾಡಿರೋದು. ಯಾವುದು ಕೂಡ ಸಿಂಗಲ್ ಪೀಸ್ ಇಲ್ಲ. ಮಿನಿಮಮ್ ಬಿಲ್ ಬಂದು 5000 ಇರುತ್ತೆ. ಮತ್ತೆ ಆನ್ಲೈನ್ ಆಗಿ ನೀವು ಪರ್ಚೇಸ್, ಆನ್ಲೈನ್ ಅಂತಂದ್ರೆ ತುಂಬಾ ಕಷ್ಟನೇ, ಯಾವತ್ತನ ಇದ್ರೆ ಮಾಡ್ಕೊಡ್ತೀವಿ. ಆನ್ಲೈನ್ ಅಲ್ಲಿ ಬೇಕು ಅಂತಂದ್ರೆ ಮಿನಿಮಮ್ ₹10,000 ಬಿಲ್ ಇರಬೇಕು. ಸೊ ಕಲೆಕ್ಷನ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಪ್ರೈಸು ರಿವೀಲ್ ಮಾಡಲ್ಲ, ಏನು ಅಂತಂದ್ರೆ ಹೋಲ್ಸೇಲ್ ನಮ್ದು. ಸೊ ಹಾಗಾಗಿ ನಮ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು 185 ಇಂದ.
ಒಂದು ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಮ ಹತ್ರ ಸರ್?
ಡೈಲಿ ವೇರ್ ಸ್ಯಾರೀಸ್ ಒಂದ್ ಇಲ್ಲ ಅಂದ್ರೆ ಒಂದು 15-20 ವೆರೈಟೀಸ್ ಇದೆ ಮ್ಯಾಮ್, ಬೇರೆ ಬೇರೆ ಮೆಟೀರಿಯಲ್ ಅಲ್ಲಿ. ಅದ್ರಲ್ಲಿ ಮತ್ತೆ ನಿಮ್ಗೆ ಡಿಸೈನ್ಗಳು ಸಿಕ್ಬಿಡುತ್ತೆ, 25 to 30 ಡಿಸೈನ್ಗಳು ಸಿಕ್ಬಿಡುತ್ತೆ. ಸೊ ಈ ತರ ಬಂದು ಇದು ಬಂದು ಡೋಲಾ ಅಲ್ಲಿ ನಿಮ್ಗೆ ಡೈಲಿ ವೇರ್ ಸ್ಯಾರೀಸ್ ಎಲ್ಲ ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಸುಮ್ಮನೆ ಟೈಮ್ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಲೆಕ್ಷನ್ಸ್ ಈ ತರ ಎಲ್ಲ ತೋರಿಸ್ತಾ ಹೋಗ್ತೀನಿ.
Okay, so friends, Dola silk ಎಲ್ಲ ನೀವು ನೋಡ್ತಾ ಇದ್ರೆ ಇವ್ರ ಹತ್ರ ಬಂದ್ಬಿಟ್ಟು ಡೈಲಿ ವೇರ್ ಸೀರೆ ಬರೀ 185 ರೂಪಾಯಿಂದ ಶುರು ಆಗುತ್ತೆ. ನಾನು ತುಂಬಾ ಜನಕ್ಕೆ ರೆಕಮೆಂಡ್ ಮಾಡುವಂತಹ ಸ್ಟೋರ್ ಇದು. ನನಗೆ ಪರ್ಸನಲ್ ಫೇವ್ರೇಟು. ಅಂಡ್ ನಾನು ಕೂಡ ಪರ್ಸನಲ್ ಆಗಿ ಸೀರೆ ಏನಾದ್ರು ತಗೋಬೇಕು ಅಂದ್ರೆ ಡೆಫಿನೆಟ್ ಆಗಿ ದೀಪಿಕಾ ಸ್ಯಾರೀಸ್ಗೆ ಬರುವಂತದ್ದು. ಈ ಒಂದು ನನ್ನ ಮಮ್ಮಿ ಕೂಡ ನಾನು ಇಲ್ಲೇ ಕರ್ಕೊಂಡ್ ಬರ್ತೀನಿ. ಯಾಕೆ ನಾನು ಈ ಲೆವೆಲ್ ಬಿಲ್ಡಪ್ ಕೊಡ್ತೀನಿ ಅಂದ್ರೆ ಅಷ್ಟು ವರ್ತಿದೆ. ನೀವು ಯಾರಾದ್ರೂ ಅಂಗಡಿಗೆ ಬಂದು ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೂಪರ್ ಆಗಿರುವಂತಹ ಪ್ರೀಮಿಯಂ ಕ್ವಾಲಿಟಿ ಸೀರೆಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಬರೀ ಪ್ರೀಮಿಯಂ ಮಾತ್ರ ನಾರ್ಮಲ್ ಆಗಿ ಎಲ್ಲರೂ ಉಡುವಂಥದ್ದು ಎಲ್ಲರಿಗೂ ಇರುತ್ತೆ. ಯಾರಾದ್ರೂ ಲೈಕ್ ಮನೇಲೇ ವ್ಯಾಪಾರ ಮಾಡ್ತಾ ಇದ್ರ ನೀವು ಬಂದು ಪರ್ಚೇಸ್ ಮಾಡ್ಕೊಬಹುದು. ಮದುವೆ ಮುಂಜಿ ಗೃಹ ಪ್ರವೇಶಕ್ಕೆ ಒಂದ್ ಏನ್ ಹೇಳೋದು, ಒಂದ್ 20 ಸೀರೆ 30 ಸೀರೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತಗೊಂತೀರಾ ಅಂದ್ರೂ ಕೂಡ ಬರ್ಬೋದು. ಬಲ್ಕ್ ಆಗಿ ತಗೋಬೇಕು. ಮಿನಿಮಮ್ ಒಂದ್ 5,000 ಬಿಲ್ ಮಾಡ್ತೀರಾ ಅಂದ್ರೆ ಈ ಅಂಗಡಿಗೆ ನೀವು ಬನ್ನಿ. ಸೂಪರ್ ವರ್ತಿ ಸ್ಟೋರು.
ಪ್ರೈಸಸ್ ಅಂತಂದ್ರೆ 1 to double ಆರಾಮಾಗಿ ಇಟ್ಕೊಬೋದು ಮ್ಯಾಮ್ ಕಸ್ಟಮರ್.
ಎಸ್,
ಇದು ಇವಾಗ 295 ಬರುತ್ತೆ. ಜಸ್ಟ್ ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ.
ಹಾ ಹೌದು.
295 rupees saree ma'am.
ಹ್ಮ್
6.30 ಕಟ್ಟು, ಫುಲ್ ಗ್ಯಾರಂಟೆಡ್ ಸ್ಯಾರಿ.
ಹ್ಮ್
ಅಕಸ್ಮಾತ್ ಯಾವ್ದಾರ ಡ್ಯಾಮೇಜ್ ಡಿಫೆಕ್ಟ್ 99% ಯಾವ್ದು ಬರಲ್ಲ, ಬಂತು ಅಂತಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಬರಲ್ಲ. ಸೂಪರು. ಸೊ ನನಗೆ ತುಂಬಾ ಇಷ್ಟ ಆಯ್ತು ಈ ಅಂಗಡಿಯಲ್ಲಿ ಕಲೆಕ್ಷನ್ಸ್ ಎಲ್ಲ.
ಮತ್ತೆ ಇನ್ನೊಂದು ರೀಸೆಲ್ಲರ್ಸ್ಗೆ ಏನ್ ಬೆನಿಫಿಟ್ ಅಂತಂದ್ರೆ ಮ್ಯಾಮ್, ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ತಗೊಬೋದು ನೀವು.
ಓಕೆ, ಇದೇ ತಗೋಬೇಕು, ಸೆಟ್ ವೈಸ್ ತಗೋಬೇಕು ಅನ್ನೋದು ಯಾವುದೇ ರೀತಿಯಾದ ಇದಿಲ್ಲ.
ಸೆಟ್ ವೈಸ್ ಏನಿಲ್ಲ ma'am, mix and match ಕೂಡ ಮಾಡಿ ಪರ್ಚೇಸ್ ಮಾಡ್ಬೋದು.
ಮಿಕ್ಸ್ match ಮಾಡಿ ಪರ್ಚೇಸ್ ಮಾಡ್ಕೋಬಹುದು.
ಅವ್ರ ಹತ್ರನೂ ವೆರೈಟೀಸ್ ಜಾಸ್ತಿ ಆಗುತ್ತೆ.
ಈ ಸೀರೆ ಎಲ್ಲ ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ತುಂಬಾ ಒಳ್ಳೆ ಒಳ್ಳೆ ವೆರೈಟೀಸ್.
ಆಲ್ ಓವರ್ ಸ್ಯಾರಿ ವಿವಿಂಗ್ ಜರಿ ಬರುತ್ತೆ ಮ್ಯಾಮ್.
ಓಕೆ
ನೀವು ಡೈಲಿ ಹೋಮ್ ವಾಶ್ ಮಾಡ್ಬೋದು, ಏನೂ ಆಗಲ್ಲ. ಇದ್ರಲ್ಲಿ ನಮ್ಮ ಹತ್ರ ಒಂದು 7 to 8 designs ಇದೆ. ಒಂದು 3 ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಸೊ ಇದು ನೆಕ್ಸ್ಟ್ ಬಂದು ಜಾರ್ಜೆಟ್ ತರ ಮೆಟೀರಿಯಲ್ ಬರುತ್ತೆ.
ಓಕೆ, ಹಾ
ಇದರಲ್ಲೂ ಕಲರ್ಸ್ ಡಿಸೈನ್ಸ್ ಎಲ್ಲ ತುಂಬಾ ಸಿಗುತ್ತೆ. ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ರೇಂಜ್ ಮಾತ್ರ ಒಳ್ಳೆ ರೇಂಜು, ರೀಸೆಲರ್ಸ್ ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಬೋದು ಮ್ಯಾಮ್.
ಹೌದು.
ಆ ತರ ಪ್ರೈಸಸ್ ಬರುತ್ತೆ.
ಓಕೆ, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಈ ಟೈಪಲ್ಲಿ ನೋಡ್ಬೋದು.
ಒಂದೊಂದು ಸೀರೆನೂ ಹೇಳ್ತೀನಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದ್ರೂ ನೀವು ತಗೋಬೇಕು ಅಂತ ಬಂದ್ರೆ ಲೈಕ್ ನಿಮಗೆ ಏನಾದ್ರೂ ಬಿಸ್ನೆಸ್ ಮಾಡ್ಬೇಕು, ನಾನು ಮುಂದೆ ಬರ್ಬೇಕು, ಒಂದೊಳ್ಳೆ ಲೈಫ್ ಚೇಂಜಿಂಗ್ ಲೈಫ್ ಇದಾಗಿರ್ಬೇಕು ಅಂತ ಅನ್ನುವಾಗ ಒಂದೇ ಒಂದ್ಸತಿ ದೀಪಿಕಾ ಸ್ಯಾರೀಸ್ಗೆ ಬನ್ನಿ. ಇಲ್ಲಿ ನಾರ್ಮಲ್ ಆಗಿ ರೋಡಲ್ಲಿ ಮಾರೋದ್ರಿಂದ ಹಿಡಿದು ಶೋರೂಮ್ ತನಕ ಎಲ್ಲಾ ವೆರೈಟೀಸು ಇಲ್ಲೇ ನಿಮಗೆ ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಟ್ರಸ್ಟ್ ಮೀ, ನೀವು ಡಿಸಪಾಯಿಂಟೇ ಆಗೋದಿಲ್ಲ, ಅಷ್ಟು ಒಳ್ಳೆ ಕಲೆಕ್ಷನ್ಸ್.
ಈ ತರ ಸ್ಯಾರಿನು
ಈ ಪ್ರೈಸ್ಗೆ ಇದು ವರ್ತ್ ಅಂತ ಹೇಳಿ ಸ್ಯಾಟಿಸ್ಫೈ ಆಗಿ ನೀವು ಅಂಗಡಿಗೆ ಹೋಗ್ತೀರಾ, ಅಷ್ಟು ಸೂಪರ್ ಆಗಿದೆ.
100% ನಮ್ಮ ಕಸ್ಟಮರ್ ಎಲ್ಲ ಒಂದು 10,000 15,000 ಬಜೆಟ್ ಇಟ್ಕೊಂಡ್ ಬಂದಿರೋರು 50,000 55,000 ಪರ್ಚೇಸ್ ಮಾಡ್ಕೊಂಡ್ಬಿಡ್ತಾರೆ ಮ್ಯಾಮ್
ಹೌದು, ಖಂಡಿತ ನಿಮಗೆ ಆರಾಮ್ಸೆ ಸೇಲ್ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ಕ್ವಾಲಿಟಿ ಅಷ್ಟು ಸೂಪರ್ ಆಗಿದೆ. ನಾನು ಯೂಶಲಿ ಸ್ವಲ್ಪ ಕ್ವಾಲಿಟಿ ಬಗ್ಗೆ ಯಾವ ಅಂಗಡಿಗಳಲ್ಲೂ ಮಾತಾಡಲ್ಲ, ಬಟ್ ನಾನು ದೀಪಿಕಾ ಸ್ಯಾರೀಸ್ ಅಲ್ಲಿ ಯಾಕೆ ಕ್ವಾಲಿಟಿ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಅಷ್ಟು ಚೆನ್ನಾಗಿದೆ. ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ. ಈ ಸ್ಯಾರೀಸ್ ಎಲ್ಲ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಿಲೋ 500 ಒಳಗಡೆನೆ ಬಂದ್ಬಿಡುತ್ತೆ.
ಆರಾಮಾಗಿ ಮ್ಯಾಮ್.
ಟ್ರಸ್ಟ್ ಮೀ, ಒಂದೊಂದು ಸೀರೆನೂ ಅಷ್ಟೊಂದು ಅಫೋರ್ಡಬಲ್ ಪ್ರೈಸ್ ಅಲ್ಲೇ ನಿಮಗೆ ಸಿಕ್ಬಿಡುತ್ತೆ.
ಬಿಲ್ಲೋ 500 ಏನೋ ಮ್ಯಾಮ್, ಅವರು 500 ರುಪೀಸ್ ಸೇಲ್ ಮಾಡ್ಬೋದು ಆರಾಮ್.
ಓಕೆ,
ಇವಾಗ ಒಂದು 650 675 ಆರಾಮಾಗಿ ಹೋಗುತ್ತೆ ಮ್ಯಾಮ್. ಅದ್ರ ಇದು ಬರೋದು ಅವ್ರಿಗೆ 295 ಬರುತ್ತೆ.
ಸೂಪರ್ ಸೂಪರ್.
295 ಪ್ಲಸ್ 5% GST ಏನಿದೆ ಅಷ್ಟೇ, ರೇಟ್ ಫಿಕ್ಸೆಡ್ ಇರುತ್ತೆ, ಯಾವುದು ಕೂಡ ಬಾರ್ಗೇನಿಂಗ್ ಇಲ್ಲ.
ಓಕೆ, ಕೇಳಿದ್ರಲ್ಲ ಎಷ್ಟು ಕಡಿಮೆ ಅಂತ. ಎಸ್, ಸಖತ್ ಅಫೋರ್ಡಬಲ್ ರೀ. ಯಾರಾದ್ರೂ ಅಂಗಡಿ ಹುಡಿಕೊಂಡ್ ಬರ್ತಾ ಇದ್ರ, ಆಲ್ರೆಡಿ ಅಂಗಡಿ ಇಟ್ಟಿದ್ದೀರಾ ಅಂದ್ರೂ ಕೂಡ ಒಂದ್ಸತಿ ದೀಪಿಕಾ ಸ್ಯಾರೀಸ್ ನ ಟ್ರೈ ಮಾಡಿ.
ನೋಡಿ ಇದೆಲ್ಲ ಬಂದು ನಿಮ್ಗೆ ಇವಾಗ trending sarees ma'am, centre print ಆಗಿರ್ಬೋದು,
ಹೌದು, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟ್ರೆಂಡಿಂಗ್ ಸ್ಯಾರೀಸು, ಸೂಪರ್ ಆಗಿರುವಂತಹ ಟ್ರೆಂಡಿ ಸ್ಯಾರೀಸ್ ಎಲ್ಲ ನಿಮಗೆ ಬೇಕು ಅಂದ್ರೆ ನೀವು ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಒಂದೊಂದು ಒಂದೊಂದು ಕಲರ್ ವೆರೈಟಿ ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆದಂತ.
ಎಲ್ಲ ಐಟಮ್ಸ್ ಅಲ್ಲೂ ಕಲರ್ಸ್ ಇದೆ ಮ್ಯಾಮ್. ಏನು ಅಂತಂದ್ರೆ ರೀಸೆಲ್ಲರ್ಸ್ ಒಂದ್ಸತಿ ಶಾಪ್ ವಿಸಿಟ್ ಮಾಡಿದ್ರೆ ಅವ್ರಿಗೆ ಕ್ವಾಲಿಟಿ, ಐಟಮು, ಬಟ್ಟೆ ಎಲ್ಲಾನು ಗೊತ್ತಾಗುತ್ತೆ. ವೆರೈಟೀಸ್ ತುಂಬಾ ಇದೆ ಮ್ಯಾಮ್.
ಎಸ್ ಎಸ್ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Unique colours combinations collections ಎಲ್ಲ ಇಲ್ಲಿ ನಿಮ್ಗೆ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ರೀ, ಒಂದೊಂದು ಸೀರೆನೂ ಅದ್ಭುತ.
ಇದೆಲ್ಲ ಬರೀ ಡಿಸೈನ್ಸ್ ಮ್ಯಾಮ್, ಡಿಸೈನ್ಸ್ ಪೂರ್ತಿ ಆಗಿಲ್ಲ ಮ್ಯಾಮ್.
ಸರ್ ಈ ಕಡೆ ಇಡಿ.
ಡಿಸೈನ್ಸ್ ಪೂರ್ತಿ ಆಗಿಲ್ಲ ಮ್ಯಾಮ್,
ಇದು ಜಸ್ಟ್ ಸ್ಯಾಂಪಲ್ಸ್ ಮಾತ್ರ ಅಲ್ಲವ್ರಾ?
ಜಸ್ಟ್ ಸ್ಯಾಂಪಲ್ಸ್ ಏನಿದೆ ಒಂದು ಈ ತರ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ.
ಹಾ
ನಮ್ದು ಈ ತರ ಅಂಗಡಿ ಇದೆ ಅನ್ನೋದಕ್ಕೆ ಮಾತ್ರನೇ ವಿಡಿಯೋ ಮಾಡ್ತಾ ಇರೋದು ಮ್ಯಾಮ್.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ನೀವು ಕೂಡ ಬನ್ನಿ ಖರೀದಿ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಝರಿ ರೀ, ಯಾವುದು ಪ್ರಿಂಟ್ ಅಲ್ಲ, ಫುಲ್ ಝರಿ ಸೀರೆಗಳು. ಅಷ್ಟು ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ನನ್ನ ಕೇಳಿದ್ರೆ ಅಂದ್ರೆ 100% ವರ್ತಿ ಅಂಗಡಿ ಇದು. ನೀವು ಬನ್ನಿ, ಆಮೇಲೆ ನೀವು ನನಗೆ ಹೇಳ್ತೀರಾ ಹೌದು ಅಕ್ಕ ಚೆನ್ನಾಗಿರೋ ಅಂಗಡಿ ತೋರಿಸಿದ್ರಿ, thank you ಅಕ್ಕ ಅಂತ. ಅಕಸ್ಮಾತ್ ನೀವೇನಾದ್ರು ನನಗೆ thank you ಹೇಳ್ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆನೆ ಕಮೆಂಟ್ ಮಾಡಿ, ಸೊ that ಇನ್ನೂ ಸ್ವಲ್ಪ ಜನಕ್ಕೆ ನೋಡಿ ಅವ್ರಿಗೂ ಕೂಡ ಯೂಸ್ಫುಲ್ ಆಗಿರ್ಲಿ ಅಂತ ಹೇಳಿ ಹೇಳ್ತೀನಿ. ಸೊ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯ್ತಾ, ನೀವು ಕೂಡ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ತುಂಬಾ ಮ್ಯಾಮ್ ಡಿಸೈನ್ಸ್ ಅಂತೂ
ಅದ್ದೂರಿ ಆಗಿದೆ ಸರ್. ಸರ್ ಇದೆಲ್ಲ ನೋಡಕೊಳ್ಳೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಪ್ರಿಂಟೆಡ್ ಡಿಸೈನ್ಸ್ ಎಲ್ಲ ಹಂಗ್ ಕಾಣುತ್ತೆ.
ಎಲ್ಲ ಕಸ್ಟಮರ್ಸ್ ಎಲ್ಲ ಒಂದು ಒಳ್ಳೆ ರೇಂಜ್ ಸೇಲ್ ಮಾಡ್ಬೋದು ಮ್ಯಾಮ್. ಈ ತರದ್ರಲ್ಲಿ 8 8 ಕಲರ್ಸ್ ಬರುತ್ತೆ. ಇನ್ನು ತುಂಬಾ ಡಿಸೈನ್ಸ್ ಇದೆ ಅದರಲ್ಲಿ.
ಆಹಾ
ಕಾಂಟ್ರಾಸ್ಟ್ ಅಲ್ಲಿ ಬೇಕಾ, ಸೆಂಟರ್ ಪ್ರಿಂಟು, ಬಾರ್ಡರ್ ಪ್ರಿಂಟು, ಬುಟ್ಟಾಸ್ ಅಲ್ಲಿ ಯಾವ ಟೈಪ್ ಅಲ್ಲಿ ಬೇಕಂದ್ರೂ ಸಿಕ್ಬಿಡುತ್ತೆ. ಇದು ನೋಡಿ ಆಲ್ ಓವರ್ ಸ್ಯಾರಿಯಲ್ಲಿ ವಿವಿಂಗ್ ಬುಟ್ಟ ಬರುತ್ತೆ.
ವಾವ್,
ರೀಸೆಲ್ಲರ್ಸ್ ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡಬಹುದು ಮ್ಯಾಮ್. ಇವಾಗ ಇದು ಬೆಂಟೆಕ್ಸ್ ಬಾರ್ಡರ್ ಮಧ್ಯದಲ್ಲಿ ಪೋಚಂಪಲ್ಲಿ ಟೈಪ್ ಅಲ್ಲಿ ಪ್ರಿಂಟ್ ಬರುತ್ತೆ, ಇಲ್ಲ ವೈಟ್ ಸೈಡ್ ಅಲ್ಲಿ ಎಲ್ಲ ಐಟಮ್ಸ್ ಅಲ್ಲೂ ಕಲರ್ಸ್ ಇದೆ ಮ್ಯಾಮ್.
ಹೌದು.
ಈ ಮೆಟೀರಿಯಲ್ ತುಂಬಾ ಚೆನ್ನಾಗಿ ಹೋಗ್ತದೆ ಮ್ಯಾಮ್ ಇವಾಗ. ಈ ತರ ಸೆಂಟರ್ ಪ್ರಿಂಟ್ ಆಗಿರ್ಬೋದು, ಇಲ್ಲ ಲಾಂಗ್ ಬಾರ್ಡರ್ ಅಲ್ಲಿ ನೋಡಿ ಈ ಟೈಪ್ ಅಲ್ಲಿ ಎಲ್ಲ ಐಟಮ್ಸ್ ಅಲ್ಲೂ ಕಲರ್ ಸಿಗುತ್ತೆ.
ಈ ಮೆಟೀರಿಯಲ್ ತಾನೆ ಸರ್? ಹೌದು.
ಕಲರ್ಸ್ ಡಿಸೈನ್ಸ್ ಮಾತ್ರ ಒಂದರಿಂದ ಒಂದಿದೆ ಮ್ಯಾಮ್. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಐಟಮ್ಸ್ ಎಲ್ಲ ಇದು.
ಸೂಪರ್.
ರೀಸೆಲ್ಲರ್ಸ್ ಒಂದ್ಸತಿ ಬಂದ್ರೆ 100% ಸ್ಯಾಟಿಸ್ಫ್ಯಾಕ್ಷನ್ ಮ್ಯಾಮ್. ನಮ್ಮ ಹತ್ರ ಇವತ್ತು ತನಕನೂ 90% ಕಸ್ಟಮರ್ ಯಾರು ಬರ್ತಾರೆ ಎಲ್ಲರದ್ದು ಬಜೆಟ್ ಜಾಸ್ತಿ ಇದ್ದೇ ಇರುತ್ತೆ ಮ್ಯಾಮ್.
ಹಾ
ಒಂದು ಇಲ್ಲ ಅಂದ್ರೆ ಒಂದು 50,000 ಅಂತಂದ್ರೆ ಒಂದು 75,000 80,000 ಪರ್ಚೇಸ್ ಮಾಡ್ಬಿಡ್ತಾರೆ.
<laughs> ಇಲ್ಲ, ಅದ್ರ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಅಂಗಡಿ ನೋಡ್ತಾ ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ. ನೀವು ಇಲ್ಲಿ ಬಂದ್ರಿ ಅಂದ್ರೆ ಮಾರ್ಕೆಟ್ ಅಲ್ಲಿ ಕೆಲವೇ ಕೆಲವು ದೊಡ್ಡ ಅಂಗಡಿಗಳು ಮಾತ್ರ, ಅದರಲ್ಲಿ ನಮ್ಮ ದೀಪಿಕಾ ಸ್ಯಾರೀಸ್ ಕೂಡ ಒಂದು ತುಂಬಾ ದೊಡ್ಡ ಅಂಗಡಿ ಇದು. So avenue road main road ಅಲ್ಲೇ ನಿಮಗಿದೆ, ಎಲ್ಲೂ ಸಂಧಿ ಅಲ್ಲ, ನೀವೆಲ್ಲಾದ್ರೂ ಹುಡ್ಕೊಂಡು ಹೋಗ್ಬೇಕು ಅದೆಲ್ಲ ಏನೂ ಇಲ್ಲ, ಮೇನ್ ರೋಡ್ ಅಲ್ಲೇ ಸಿಗುತ್ತೆ.
ಕಾಟನ್ ಟೈಪ್ ಅಲ್ಲಿ
ಪ್ರೈಸ್ ಕೂಡ ಅಫೋರ್ಡಬಲ್ ಪ್ರೈಸ್. ಮತ್ತಿನ್ನೇನ್ ಬೇಕು ನಿಮಗೆ? ಈ ಸ್ಯಾರೀಸ್ ಎಲ್ಲ ನೋಡ್ರಿ ಅಷ್ಟು ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಒಂದೊಂದು ಸೀರೆನೂ ನನಗೆ ತುಂಬಾ ಇಷ್ಟ ಆಯ್ತು.
ಪಕ್ಕ ಲೊಕೇಶನ್ ಅಂತಂದ್ರೆ ಮ್ಯಾಮ್ ಕಸ್ಟಮರ್ಗೆ
ಸೊ ಅದು ಅಲ್ಲದೆ ಇವಾಗ ಹಬ್ಬ ಬೇರೆ ಬರ್ತಾ ಇದೆ, ಬನ್ನಿ ಒಂದ್ಸತಿ. ಇವಾಗ ನೀವು ಬಂದ್ರಿ ಅಂದ್ರೆ ಇವಾಗ ಲೈಕ್ ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶದಿಂದ ಕೂಡ ಅಷ್ಟೇ, ಇವಾಗ ನೀವು ಬಂದ್ರಿ ಅಂದ್ರೆ ಫ್ಯೂಚರ್ಗೆ ಲೈಕ್ ಇವಾಗ ನೆಕ್ಸ್ಟ್ ದೀಪಾವಳಿಗೆಲ್ಲ ಬಂದ್ಬಿಟ್ಟು ವ್ಯಾಪಾರಕ್ಕೆ ಬೇಕಾಗತ್ತಲ್ಲ, ನೀವು ಇವಾಗ ಬಂದು ಪರ್ಚೇಸ್ ಮಾಡ್ಕೊಂಡು ಹೋದ್ರಿ ಅಂದ್ರೆ ಫ್ಯೂಚರ್ ಅಲ್ಲಿ ಸೂಪರ್ ಆಗಿರುವಂತ ಕಲೆಕ್ಷನ್ಸ್ ಇದು ನಿಮ್ಗೆ ಸಿಕ್ಬಿಡುತ್ತೆ. ಸೇಲ್ ಅಂತೂ ಅದ್ದೂರಿಯಾಗಿ ಆಗುತ್ತೆ.
ಕಸ್ಟಮರ್ ಎಲ್ಲ ರಿಪೀಟೆಡ್ ಕಸ್ಟಮರ್ ಮ್ಯಾಮ್. ಒಂದ್ಸತಿ ತಗೊಂಡೋದ್ರೆ ಅವರೇ ಮತ್ತೆ ಮತ್ತೆ ಬರ್ತಾರೆ ಮ್ಯಾಮ್.
ಓಕೆ,
ಹಾಗಾಗಿ ನಾವು ವಿಡಿಯೋನು ತುಂಬ ಕಮ್ಮಿ ಕಮ್ಮಿ ಮ್ಯಾಮ್ ಅಪ್ಲೋಡ್ ಮಾಡೋದು. ಒಂದು 2-3 ಮಂತ್ಸಲ್ಲಿ ಎಲ್ಲೋ ಒಂದ್ಸತಿ ಮಾಡ್ತೀವಿ ma'am.
ಹೌದು ಹೌದು, Once in a while. ಹೌದು, ಇವ್ರು ತುಂಬಾ ರೇರ್ ವಿಡಿಯೋ ಅಪ್ಲೋಡ್ ಮಾಡೋದೆ. ಬಟ್ ಇವ್ರ ಅಂಗಡಿಗೆ ಬರ್ಬೇಕಾದ್ರೆ ನನ್ಗೆ ಹ್ಯಾಪಿ, ಯಾಕೆಂದ್ರೆ ಇವಾಗ ಯಾವ ಟ್ರೆಂಡ್ ಅಲ್ಲಿ ಬಂದಿದೆ ಕಲೆಕ್ಷನ್ಸ್ ಅಂತ ನಾನು ಒಂದ್ಸತಿ ಬಂದು ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾನು ಯೂಶಲಿ ಇಲ್ಲಿ ಬಂದು ನೋಡಿದ್ಮೇಲೆನೆ ತುಂಬಾ ಮಾರ್ಕೆಟ್ ಅಲ್ಲೇ ನಾನು ಆಮೇಲೆ ಈ ಸೀರೆಗಳನ್ನೆಲ್ಲ ನೋಡೋದು. ಫಸ್ಟೇ ಇಲ್ಲಿ ಬಂದ್ಬಿಡುತ್ತೆ, ಅದೊಂದು ಬೆಸ್ಟ್ ವಿಷಯ. ನಾನು ಇದನ್ನ ತುಂಬಾ ಪ್ರೌಡ್ ಆಗೇ ಹೇಳ್ಕೊಂತೀನಿ.
ಇಲ್ಲ ಮ್ಯಾಮ್, ಐಟಮ್ಸ್ ಇದೆ.
ನೋಡ್ರಿ ಹಿಂಗಿದೆ ಅಂತ.
ಏನಂದ್ರೆ ಕ್ವಾಲಿಟಿ ಇಟ್ಕೊಬೇಕು ಮ್ಯಾಮ್. ಕ್ವಾಲಿಟಿ ಇದ್ರೆ ಕಸ್ಟಮರ್ ಮತ್ತೆ ಬರ್ತಾರೆ. ಯಾವುದೋ ಒಂದು ಐಟಮ್ ಕೊಟ್ಬಿಟ್ಟು ನಾಳೆ ದಿನ ಕಲರ್ ಹೋದ್ರೆ ಅವ್ರು ಕೊಟ್ಟಿರೋ ಕಸ್ಟಮರ್ ಅವ್ರ ಹತ್ರ ಮತ್ತೆ ಬರ್ತಾರೆ, ನಾವು ಕೊಟ್ಟಿರೋ ಕಸ್ಟಮರ್ ನಮ್ಮ ಹತ್ರ ಮತ್ತೆ ಬರ್ತಾರೆ, ಮತ್ತೆ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ.
ಮತ್ತೆ ಬರ್ತಾರೆ.
ಮತ್ತೆ ಇನ್ನೊಂದ್ಸತಿ ಆ ಕಸ್ಟಮರ್ ಅಂಗಡಿಗೆ ಬರಲ್ಲ ಮ್ಯಾಮ್.
ರಿಪೀಟೆಡ್ ಇರೋದಿಲ್ಲ. ಹೌದು, ಇವ್ರಿಗೆ ಹೋಲ್ಸೇಲರ್ಗೆ ಯಾವಾಗ್ಲೂ ರಿಪೀಟೆಡ್ ಕಸ್ಟಮರ್ಸೇ ಬೇಕು.
ಇದ್ರ ಒಂದು 20 ರೂಪಾಯಿ ಜಾಸ್ತಿ ಇನ್ನೂ ಕ್ವಾಲಿಟಿ ಚೆನ್ನಾಗಿರ್ಬೋದು ಮ್ಯಾಮ್.
ಅವ್ರು ಯಾವಾಗ್ಲೂ ಹೇಳೋದಷ್ಟೇ, ಒಂದ್ 20 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂದ್ ಒಳ್ಳೆ ಸೀರೆ ತಗೊಂಡೋಗಿ ವ್ಯಾಪಾರ ಸೂಪರ್ ಆಗಿ ನಡೆಯುತ್ತೆ. ಈ ಸೀರೆ ಸೂಪರ್ ಆಗಿದೆ ಸರ್.
ನೆಕ್ಸ್ಟ್ ಈ ಟೈಪಲ್ಲಿ ಮ್ಯಾಮ್, ಇದೆಲ್ಲ ಪ್ರೀಮಿಯಂ ಐಟಮ್ಸ್ ಬರುತ್ತೆ ಮ್ಯಾಮ್.
ಹಾ
ಒಳ್ಳೆ ಕಂಪನಿ ಐಟಮು, ಮೆಟೀರಿಯಲ್ ಎಲ್ಲ ಒಂದರಿಂದ ಒಂದು ಇದ್ರಲ್ಲಿ ಡಿಸೈನ್ಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಮ್ಯಾಮ್.
ಹಾ ಓಕೆ.
ಏನೇನಿದ್ರೆ ಎಲ್ಲದರಲ್ಲೂ ಕಲರ್ ಸಿಗುತ್ತೆ ಮ್ಯಾಮ್. ಇನ್ನೂ ತುಂಬ ಡಿಸೈನ್ಸ್ ಇದೆ, ಒಂದರಿಂದ ಒಂದು ಬರುತ್ತೆ ಮ್ಯಾಮ್ ಇದರಲ್ಲಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಕಂಪ್ಲೀಟ್ಲಿ ಪ್ರೀಮಿಯಂ ಸೆಗ್ಮೆಂಟು.
ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸು
ನನಗೆ ತುಂಬಾ ಇಷ್ಟ ಆದಂತಹ ಸೀರೆಗಳಿದೆಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಂಬಾ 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 ಸೂಪರ್ ಅಂಡ್ ಬೆಸ್ಟ್ ಸ್ಯಾರೀಸ್ಗಳಾಗಿರ್ತವೆ. ಯಾರಿಗಾದ್ರೂ ಇದು ಬೇಕಾ, ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಅಂತೂ ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ.
ಈ ಟೈಪಲ್ಲಿ
ನನಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆದ್ವು. ನಿಮಗೆ ಬೇಕಾ ನೀವು ಕೂಡ ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನನ್ನ ಕೇಳೋದ್ರಿಂದ ಆನ್ಲೈನ್ಗಿಂತ store visit best, because ಇಲ್ಲಿ ನಿಮಗೆ ಅಷ್ಟು ವೆರೈಟೀಸ್ ಇದೆ, ಕಲೆಕ್ಷನ್ಸ್ ಜಾಸ್ತಿ ಇದೆ.
ಸ್ಟೋರ್ ವಿಸಿಟೇ ಬೆಸ್ಟ್ ಮ್ಯಾಮ್. ಒಂದು ಕ್ವಾಲಿಟಿ ನೋಡ್ಬೋದು ಕಸ್ಟಮರು.
ಸೊ ನಿಮಗೆ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದು ಈ ಥರ ವರ್ಕು ಫ್ಯಾನ್ಸಿ ಟೈಪಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ ಮ್ಯಾಮ್.
ಹಾಂ ವಾವ್, ಓಕೆ, ಇದು ಇವಾಗ ಟ್ರೆಂಡಲ್ಲಿ ಇದೆ ಅಲ್ಲ ಸರ್?
ಎಲ್ಲ ವರ್ಕ್ ಸ್ಯಾರೀಸು. ಹ್ಞೂ ma'am,
so friends, beautiful ಆಗಿರುವಂಥ ಸೀರೆಗಳು ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
work fancy ಬ್ಲೌಸು ಈ ಟೈಪಲ್ಲಿ. ಇದರಲ್ಲಿ ಡಬಲ್ ಬ್ಲೌಸ್ ಬರುತ್ತೆ ಈ ಥರದ ಐಟಮ್.
ಯೂನಿಕ್ ಕಲೆಕ್ಷನ್ಸ್ ಇದನ್ನುವೆ.
ಎಲ್ಲ ಬ್ಲೌಸ್ ಕಾನ್ಸೆಪ್ಟಲ್ಲಿ, ಬ್ಲೌಸ್ ಕಾನ್ಸೆಪ್ಟು ಇಲ್ಲ ಈ ಥರ ವೈಟ್ ಹಾಕೋಬ ಬ್ಲೌಸು, ಇಲ್ಲ ಈ ಥರ ಟ್ರೆಂಡಿಂಗ್ ಐಟಮ್ಮು ತುಂಬ ಹೋಗಿದೆ ಮ್ಯಾಮ್.
ಅಕೋಬಾ ಬ್ಲೌಸ್ ಜೊತೆಗೆ. ಓಕೆ.
ಐಟಮು ತುಂಬ ಸೇಲ್ ಆಗಿದೆ ಈ ಟೈಪಲ್ಲಿ. ಇದಾಯಿತು ಈ ಥರ ವೈಟ್ ಬ್ಲೌಸಲ್ಲಿ butterfly design, Jacquard Hakoba blouse, ಈ ಥರದಲ್ಲಿ ಜಿಮ್ಮಿಚು ಟೈಪು, ಈ ಥರದಲ್ಲಿ
okay. ಜಿಮಿಚು ಸಾರಿ ಏನು ಸರ್ ಓಡ್ತು ಅಲ್ಲವ್ರ, ಇಲ್ಲಿ ನೋಡಿದ್ರೆ ಅದೇ ಸೀರೆನೆ.
ಈ ಟೈಪಲ್ಲಿ ಈ ಥರ
ಸೊ ಇದೆಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ trending items, blouse design design ಆಗಿ ಬರುವಂತಹ ಕಲೆಕ್ಷನ್ಸು
ಇದರಲ್ಲಿ ತುಂಬ ಡಿಸೈನ್ಸ್ ಬರ್ತಾ ಇರುತ್ತೆ ಮ್ಯಾಮ್. ಇದೊಂದೇ ಬಂದರೆ ಒಂದು 2-3 ದಿನದಲ್ಲಿ ಐಟಮ್ ಎಲ್ಲ ಖಾಲಿ ಆಗುತ್ತೆ, ಮತ್ತೆ ಹೊಸ Item ಬರುತ್ತೆ.
ಖಾಲಿ ಆಗಿಬಿಡುತ್ತೆ. Super. Yes, so friends, video ಯಾರಾದರೂ ನೋಡ್ತಾ ಇದ್ರ ಅಂದರೆ ನೀವು ಕೂಡ ಬಂದು ಇಲ್ಲೇ ಶಾಪಿಂಗ್ ಮಾಡಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆ.
ಇದು ಬಂದು ಈ ಟೈಪಲ್ಲಿ ಮ್ಯಾಮ್. ಇದು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಮೋಡಲ್ ಸಿಲ್ಕ್ ಟೈಪಲ್ಲಿ ಅಂತ ಹೇಳ್ತಾರೆ.
ಓಕೆ.
ಐಟಮು ಬಾರ್ಡ್ರ್ ಬರುತ್ತೆ. ಮತ್ತು ಈ ಟೈಪಲ್ಲಿ ಬಂದು ಪಲ್ಲು, ಒಳ್ಳೆ ಕ್ವಾಲಿಟಿನೂ ಚೆನ್ನಾಗಿದೆ. ಇದರಲ್ಲಿ ಚಿಕ್ಕ ಟೈಪ್ಸು, ಥರ ದೊಡ್ಡ ಟೈಪ್ಸ್ ಬೇಕಂದರೆ ದೊಡ್ಡ ಟೈಪ್ಸು, ಪಲ್ಲುನೂ ಚೆನ್ನಾಗಿದೆ ಇದ್ರದ್ದು.
ಈ ಟೈಪಲ್ಲಿ ಪಲ್ಲು ಬರುತ್ತೆ. ಇಲ್ಲ ಈ ಥರ ರೌಂಡ್ ಬುಟ್ಟಾಸಲ್ಲಿ ಬೇಕಂದರೆ ರೌಂಡ್ ಬುಟ್ಟಾಸಲ್ಲಿ. ಮತ್ತು ಕ್ಯಾಟ್ಲಾಗ್ ಐಟಮ್ಸು ತುಂಬ ಇದೆ ಮ್ಯಾಮ್.
ಓಕೆ.
ಕ್ಯಾಟ್ಲಾಗ್ಸ್ ಆಗಿರ್ಬೋದು, ಈ ಥರ ಒಳ್ಳೆ ಒಂದು ಸ್ವಲ್ಪ ಒಳ್ಳೆ ರೇಂಜಲ್ಲಿ ಡೈಲಿ ವೇರ್ ಸ್ಯಾರೀಸು
ಹಾಂ ಹಾಂ,
ವೆರೈಟೀಸ್ ತುಂಬ ಇದೆ ಮ್ಯಾಮ್. ಏನಿದ್ರೆ ಕಸ್ಟಮರ್ ಒಂದು ಸತಿ ಶಾಪ್ ವಿಸಿಟ್ ಮಾಡ್ಬೋದು ಅಷ್ಟೇ.
ಇದೆಲ್ಲ ಬ್ರ್ಯಾಂಡೆಡ್ ಥರ ಇದೆಲ್ಲ ಸರ್?
ಏನಂದರೆ ಹೆಂಗಿದ್ರು ಎಲ್ಲ ಪರ್ಚೇಸ್ ಮಾಡೋಕೆ ಬಂದೇ ಬರ್ತಾರೆ ಮಾರ್ಕೆಟ್ಗೆ. ಒಂದು ಸತಿ ನಮ್ಮ ಅಂಗಡಿ ವಿಸಿಟ್ ಮಾಡಿಬಿಟ್ಟು ನೋಡಿ ಅಷ್ಟೇ.
ಹೌದು, ಇದನ್ನು ಒಂದ್ಸತಿ ನೋಡ್ಕೊ. ಎಸ್. ಸೊ ಫ್ರೆಂಡ್ಸ್, ಅವ್ರು ಹೇಳಿದ್ ಕೇಳಿಸ್ದಲ್ಲ, ಒಂದ್ಸತಿ ನೀವು ಸ್ಟೋರ್ ವಿಸಿಟ್ ಮಾಡಿ, ಇಲ್ಲಿರೋ ಕಲೆಕ್ಷನ್ಸ್ಗಳನ್ನ ಚೆಕ್ ಮಾಡಿ, ಪ್ರೀಮಿಯಮ್ ಆಗಿರುವಂತಹ ವೆರೈಟೀಸ್ನ ಟಚ್ ಮಾಡಿ feel ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಈ ಥರ ಇದೆಲ್ಲ daily wears item ma'am, medium range daily wear sarees ಎಲ್ಲ
ಇದೆಲ್ಲ ಬಂದ್ಬಿಟ್ಟು daily wear ಐಟಮ್ಸ್ಗಳು. ಸೊ ಇದೆಲ್ಲ ಬಂದ್ಬಿಟ್ಟು ಕಡಿಮೆ ಬಡ್ಜೆಟಲ್ಲಿ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಅಕ್ಕ ಇವ್ರ ಅಂಗಡಿಯಲ್ಲೆಲ್ಲ ಕಾಸ್ಟ್ಲಿ ಸೀರೆಗಳು ತೋರಿಸ್ತಾ ಇರ್ತಾರೆ, ಕಡಿಮೆ. ಎಸ್, ಕಡಿಮೆದು ಸಿಗುತ್ತೆ ಇಲ್ಲಿ ನಿಮಗೆ. ಅವ್ರು ಮೊದಲೇ ಹೇಳ್ದಂಗೆ 185 ರೂಪಾಯಿಂದ ಇಲ್ಲಿ ಶುರು ಆಗುತ್ತೆ.
185 ಇದೆ ಮ್ಯಾಮ್. 185, 235, 225
ಒಂಚೂರು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಇಡ್ಲಿ ದೋಸೆ ಥರ ಡೈಲಿ ಸೇಲ್ ಆಗೋ ಅಂಥ ಐಟಮ್ಸು. ಸೊ ಈ ಥರ ಕಲೆಕ್ಷನ್ಸ್ ಬೇಕಾ, ಇದು ನಿಮಗೆ ಸಿಕ್ಬಿಡುತ್ತೆ. ಸೊ ಎಷ್ಟು ವೆರೈಟೀಸ್ ಇದೆ ನೋಡ್ರಿ, ಇದು ತೆಗೆದು ತೆಗೆದು ತೋರಿಸ್ತಾನೆ ಇರ್ತಾರೆ. ಪ್ರತಿ ಸೀರೆನಲ್ಲೂ ನಿಮಗೆ ಒಂದೊಂದು ವೆರೈಟೀಸ್ಗಳಿಗೂ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಇರುತ್ತೆ. ಒಂದು 7-8 ಕಲರ್ಸ್ ಇರುತ್ತಲ್ಲ ಸರ್?
ಥರ ಕಾಟನ್ ಐಟಮಲ್ಲಿ. ಹ್ಞೂ ಮ್ಯಾಮ್, 6 ಕಲರ್ಸ್ ಬಂದು ಮಿನಿಮಮ್ ಇದ್ದೇ ಇರುತ್ತೆ ಮ್ಯಾಮ್.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಟನ್.
ಆಮೇಲೆ ಐಟಮ್ ಮೇಲೆ ಬರೋ ಕಲರ್ಸು 7 ಕಲರ್ಸು, 8 ಕಲರ್ಸು, ಒಂದೊಂದಲ್ಲಿ 12 ಕಲರ್ಸು ಸಹ ಬರುತ್ತೆ.
ಓಕೆ,
ಕಾಟನ್ ಟೈಪಲ್ಲಿ ಈ ಥರದಲ್ಲಿ ಇಲ್ಲ, ಈ ಟೈಪು ಮಿರರ್ ವರ್ಕಲ್ಲಿ ಬೇಕಂದರೆ
ವಾವ್. ಎಲ್ಲ ಚೆನ್ನಾಗಿದೆ sir.
ಎಲ್ಲ boutique Item ma'am, Boutique item ಬರುತ್ತೆ.
ಎಷ್ಟು sir? ಓ, Boutique items. Okay okay. ಯಾರಿಗಾದ್ರೂ ಬೊಟಿಕ್ ಐಟಮ್ಸ್ ಬೇಕಾ, ಇದು ಕೂಡ ನಿಮ್ಗೆ ಅವೈಲಬಲ್ ಇದೆ. ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಾಟನ್ ಸ್ಯಾರೀಸ್ ಎಲ್ಲ ತುಂಬ ಜನ ಎಕ್ಸಿಬಿಷನ್ಸ್ಗೆಲ್ಲ ಹೋಗ್ತಾ ಇರ್ತಾರ, ಅಂಥ ಸೀರೆಗಳು ಬೇಕಾ, ಇದು ಕೂಡ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ.
ಆಲ್ ಓವರ್ ಸ್ಯಾರಿ ವೀವಿಂಗಲ್ಲಿ ಬರುತ್ತೆ.
ವೀವಿಂಗ್ ಸ್ಯಾರಿ. ಓ, ಕಲರೇ ವೀವಿಂಗು, ಯಾವುದು ಪ್ರಿಂಟ್ ಅಲ್ಲ.
ಪ್ರಿಂಟ್ ಇಲ್ಲ ಮ್ಯಾಮ್, ಎಲ್ಲ ವೀವಿಂಗ್, ಪೂರ್ತಿ ದಾರದಲ್ಲಿ ವೀವಿಂಗು.
ಸೊ ಫ್ರೆಂಡ್ಸ್, ನೀವು ವಿಡಿಯೋನ ನೋಡಿ ಒಂದ್ಸತಿ ನಿಮಗೆ ಸೀರೆಗಳ ಬಗ್ಗೆ ಒಂದು ಐಡಿಯಾನು ಬಂದ್ಬಿಡುತ್ತೆ.
ಅದರಲ್ಲಿ ಮತ್ತೆ ಡಿಸೈನ್ಸು
ನೋಡ್ರಿ ಹಿಂಗಿದೆ ಅಂತ, ಯುನೀಕ್ ಆಗಿದೆ ಸರ್ ಈ ಕಲೆಕ್ಷನ್ಸ್ ಎಲ್ಲ. ಇದೆಲ್ಲ ಸುಮ್ಮನೆ ಲೈಕ್ ಹಿಂಗೆ ಫೋಟೋದಲ್ಲಿ ನೋಡಿದ್ರೆ ಗೊತ್ತಾಗೋದಿಲ್ಲ, ಹತ್ರ ಬರ್ಬೇಕು, ಇದೆಲ್ಲ ಟಚ್ ಮಾಡ್ಬೇಕು.
ಎಲ್ಲ ಕಮ್ಮಿ ರೇಂಜಲ್ಲಿ ಕಾಟನು ಮ್ಯಾಮ್.
ಈ ಸೀರೆ ಎಲ್ಲ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
250 ರೇಂಜಲ್ಲಿ ಬರುತ್ತೆ ಮ್ಯಾಮ್ ಈ ಟೈಪಲ್ಲಿ ಕಾಟನ್, ಲಿನನ್ ಕಾಟನ್ 250ಯಿಂದ ಸ್ಟಾರ್ಟಿಂಗ್ ಬರುತ್ತೆ.
ಎಷ್ಟು ಸರ್? ಹಾಂ, 250ಯಿಂದನೇ ಲಿನಿನ್ ಕಾಟನ್ ಶುರುವಾಗುತ್ತೆ. ಸೊ ಎಲ್ಲ ಹೇಳ್ತೀನಿ, ಸ್ಟಾರ್ಟಿಂಗ್ ಫ್ರಮ್ ಈ ಪ್ರೈಸಿಂದನೇ ನಿಮಗೆ ಪ್ರೈಸ್ಗಳೆಲ್ಲ ಶುರು ಆಗಿಬಿಡುತ್ತೆ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, ಇಷ್ಟು ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ಅಂಗಡಿನ ಅಂತ ಹೇಳಿ ಎಲ್ಲರೂ ಖುಷಿ ಪಡುವಂಥ ಪ್ರೈಸಲ್ಲೇ ನಿಮಗಿರುತ್ತೆ. ಬನ್ನಿ, ವೆರೈಟೀಸ್ ಜಾಸ್ತಿ ಇದೆ ನಿಮಗೆ ಎಲ್ಲ ಥರದ್ದು. ಇವಾಗ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಬಿಡುತ್ತೆ. ಇವಾಗ ತಮಿಳ್ನಾಡಲ್ಲೆಲ್ಲ ದೊಡ್ಡ ದೊಡ್ಡ ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಟ್ರೆಂಡ್ ಮಾಡ್ತಾ ಇದಾರಲ್ವ, ಬೊಟೀಕ್ಸ್ ಎಲ್ಲ ಟ್ರೆಂಡ್ ಮಾಡ್ತಾ ಇದಾರಲ್ಲ ಸರ್, ಅಂಥ ಸೀರೆಗಳೆಲ್ಲ ಕೂಡ.
ನಮ್ಮ ಹತ್ರ ತೊಗೊಂಡು ಹೋಗ್ತಾರೆ. ನಿನ್ನೆ ಬೆಳಗ್ಗೆ ಒಂದು ಕಸ್ಟಮರ್ ಬಂದಿದ್ರು ಅಂತ ಹೇಳಿದ್ನಲ್ಲ ಮ್ಯಾಮ್, ಅವರು ಅಷ್ಟೇ ತಮಿಳ್ನಾಡು ಕಸ್ಟಮರೇ.
ಹಾಂ, ಓಕೆ. ತಮಿಳ್ನಾಡು ಇನ್ಫ್ಲೂಯೆನ್ಸರ್ಸು, ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್, ನಾವು ಯಾರ್ದು ಹೆಸರು ಹೇಳಲ್ಲ, ಬಟ್ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಸ್ ಅಂತ ನೀವು ಯಾರನ್ನೆಲ್ಲ ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ಇಲ್ಲಿಂದನೇ ಹೋಗುತ್ತೆ ಸೀರೆಗಳು.
ಅವರು ಇನ್ಸ್ಟಾಗ್ರಾಮಲ್ಲಿ ಒಳ್ಳೆ ಫಾಲೋವರ್ಸ್ ಇಟ್ಕೊಂಡಿದ್ದಾರೆ ಮ್ಯಾಮ್.
ಸೊ ಯಾರಿಗಾದ್ರೂ ಬೇಕಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಆಗಿರುವಂಥ ವೆರೈಟೀಸ್ಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಕಾಟನ್ ಟೈಪಲ್ಲಿ ಭಾಗಲ್ಪುರ್ ಕಾಟನ್ ಬರುತ್ತೆ.
ಹಾಂ ಹಾಂ
ಒಂದಿಂದ ಒಂದು ಮ್ಯಾಮ್, ಡಿಫ್ರೆಂಟ್ ಐಟಮ್ಸ್ ಏನೇನು ಬೇಕೋ ಎಲ್ಲಾನು ಸಿಕ್ಬಿಡುತ್ತೆ.
ನೋಡಿ, ಭಾಗಲ್ಪುರಿ ಕಾಟನ್ ನನಗಿದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಈ ಸೀರೆಗಳೆಲ್ಲ. ಯೂಶಲಿ ನೀವು ಮಾರ್ಕೆಟಿಗೆ ಬಂದ್ಬಿಟ್ಟು ಭಾಗಲ್ಪುರಿ ಕಾಟನ್ ಅಂತ ನೀವು ಹೋಗಿ ಕೇಳಿದ್ರೆ ಅಂದರೆ ದೊಡ್ಡ ದೊಡ್ಡ ಶೋರೂಮ್ಸಲ್ಲಿ ಇರುತ್ತೆ. ಅದನ್ನೂ ಬಂದುಬಿಟ್ಟು ಏನು ಹೇಳೋದು, ಲೈಕ್ 3K, 4K, 5K ಆ ರೇಂಜಲ್ಲಿ ಇರುತ್ತೆ. ಸೊ ಇಲ್ಲಿ ನಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗ್ತಾ ಇದೆ. ಮಿನಿಮಮ್ ಒಂದು 5,000 ಬಿಲ್ ಮಾಡ್ತೀರಾ ಅಂದರೆ ಧಾರಾಳವಾಗಿ ದೀಪಿಕಾ ಸ್ಯಾರೀಸ್ಗೆ ಬನ್ನಿ. ಬ್ಯೂಟಿಫುಲ್ ಆಗಿದೆ, ಅಷ್ಟು ವೆರೈಟೀಸ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊ.
ಈ ಥರ ವಾರಣಾಸಿ ಟೈಪಲ್ಲಿ ವಿಸ್ಕೋಸ್ ಬರ್ತೀನಿ.
ಓಕೆ,
ಮೆಟೀರಿಯಲ್ ನೋಡಿ ಮ್ಯಾಮ್.
ವಾವ್, ಸಾಫ್ಟಾಗಿ ಚೆನ್ನಾಗಿದೆ ಸರ್.
ಟೈಪು ಪ್ರಿಂಟಲ್ಲಿ ಬೇಕಂದರೆ, ಇಲ್ಲ ಈ ಥರದಲ್ಲಿ ಲೈಟ್ ಕಲರ್ಸು, ಈ ಥರ ಟಿಶ್ಯೂ ಟೈಪು, ಕಲರ್ ಸೂಪರ್
ಹಾಂ, ಅಯ್ಯ, ಈ ಸೀರೆ ಸಖತ್ತಾಗಿದೆ ಸರ್, ಇದು ಚೆನ್ನಾಗಿದೆ.
ಈ ಥರದಲ್ಲಿ. ಇದರಲ್ಲಿ ತುಂಬ ಡಿಸೈನ್ಸ್ ಇದೆ ಮ್ಯಾಮ್. ಒಂದು ಕಲೆಕ್ಷನ್ ವೆರೈಟೀಸ್ ತೋರ್ಸೋಕ್ಕೆ ಅಂತ ಮಾತ್ರ ಇದು ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲ ಈ ಥರ ಡೋಲಲ್ಲಿ ಪ್ರಿಂಟೆಡ್ ಬೇಕಂದ್ರೂ,
ಹ್ಞೂ
ಈ ಥರ ಕ್ರೇಪು, ರಾಯಲ್ ಬ್ಲೂ, ವೈಟ್ ಬ್ಲೌಸಲ್ಲಿ
ಹಾಂ, ಇದು ಎಷ್ಟು ಫೇಮಸ್ ಅಲ್ಲವ್ರಾ. ಸೊ ಇದು ಯೂನಿಫಾರ್ಮ್ ಕಲೆಕ್ಷನ್ಸ್ ಯಾರಿಗಾದ್ರೂ ಬೇಕಾ?
ತುಂಬ ಫೇಮಸ್ ಇದೆ.
ಇದು ಕೂಡ ನಮ್ಮ ಇಲ್ಲಿ ಸ್ಟೋರಲ್ಲೇ ಸಿಕ್ಬಿಡುತ್ತೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಥರದಲ್ಲಿ ಈ ಟೈಪು, ಈ ಟೈಪಲ್ಲಿ
ಯುನೀಕ್ ವೆರೈಟೀಸ್, ಒಳ್ಳೆ ಒಳ್ಳೆ ಕಲೆಕ್ಷನ್ಸು.
ವಾರಣಾಸಿ ಬುಟ್ಟಾಸು, ಈ ಥರ ವಿಸ್ಕೋಸ್ ಐಟಮ್ಸು, ಈ ಥರದ್ದು ಏನು ಅಂತಂದರೆ ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ಮ್ಯಾಮ್.
ಓಕೆ, ಹಾಂ, ವಿಸ್ಕೋಸ್ ಸ್ಯಾರೀಸ್ ಸಪ್ರೇಟ್ ಸಪ್ರೇಟ್ ಬ್ಲೌಸ್ ಜೊತೆಗೆ ಬರುತ್ತಂತದ್ದೆ.
ಹೊಸ ಹೊಸ ಐಟಮ್ಸ್ ಎಲ್ಲ ಬರ್ತಾ ಇರುತ್ತೆ ಈ ಟೈಪಲ್ಲಿ.
ಆಹಾ,
ಈ ಥರ ಆಗಿರ್ಬೋದು ಕ್ರೇಪಲ್ಲಿ.
ಸೊ ಫ್ರೆಂಡ್ಸ್, ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಗಿದಲ್ಲ ಸರ್?
ಆಯ್ತು.
ಹೇಳಿ ಸರ್, ಮುಗಿಸ್ಬಿಡಿ.